Welcome back to Suma Mahesh YouTube channel. ಇವತ್ತು ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾಯಿದ್ದೀನಿ. ಇನ್ನು ಇವತ್ತಿನ ತಿಂಡಿಗೆ ಮಶ್ರೂಮ್ ಪಲಾವ್ನ ಮಾಡ್ತಾಯಿದ್ದೀನಿ. ಮಶ್ರೂಮ್ ಅಂತೂ ತುಂಬ ಚೆನ್ನಾಗಿತ್ತು, ರಾತ್ರಿ ತರಿಸಿಟ್ಕೊಂಡಿದ್ದೆ. ಇವಾಗ ಮಶ್ರೂಮ್ನ 2 ಪೀಸಾಗಿ ಕಟ್ ಮಾಡಿ ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ಪಲಾವ್ನ ಮಾಡೋದಕ್ಕೆ ಈರುಳ್ಳಿ ಟೊಮೊಟೊ ಕೂಡ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಇವಾಗ ಪಲಾವ್ ಸ್ಪೈಸಸ್ನ ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು ಹಾಗೆಯೇ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿ ಟೊಮೊಟೊ ಕೂಡ ಫ್ರೈ ಮಾಡ್ಕೊತಾ ಇದ್ದೀನಿ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಾಯಿತು. ಇನ್ನು ಟೇಸ್ಟ್ಗೆ ಅಂತ ಹೇಳಿ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕ್ತಾಯಿದ್ದೀನಿ. ಕಸ್ತೂರಿ ಮೇಥಿನ ಹಾಕೋದ್ರಿಂದ ಟೇಸ್ಟು ಮತ್ತು ಘಮ ಎರಡೂ ಕೂಡ ತುಂಬ ಚೆನ್ನಾಗಿರುತ್ತೆ. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇವಾಗ ಕಟ್ ಮಾಡಿ ಇಟ್ಕೊಂಡಿರೋ ಮಶ್ರೂಮ್ನ ಹಾಕ್ತಾಯಿದ್ದೀನಿ. ಮಶ್ರೂಮ್ನ ಹಾಕ್ಕೊಂಡು ಜೊತೆಗೆ 1 ಟೇಬಲ್ ಸ್ಪೂನಷ್ಟು ಅರಿಶಿನ, ಅಚ್ಕಾರದ ಪುಡಿ, ಧನಿಯಾ ಪುಡಿನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇನ್ನು ಮಶ್ರೂಮ್ನ ಹಸಿ ವಾಸನೆ ಹೋಗೋ ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಎಲ್ಲನೂ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾಯಿತು. ಇನ್ನು ಮಸಾಲೆಗೆ ಒಂದು ಮಿಕ್ಸಿ ಜಾರ್ಗೆ ಶುಂಠಿ, ಬೆಳ್ಳುಳ್ಳಿ, ಚಕ್ಕೆ ಲವಂಗ, ಕೊತ್ತಂಬರಿ ಸೊಪ್ಪು ಮತ್ತು ಸ್ವಲ್ಪ ಖಾರಕ್ಕೆ ತಕ್ಕಂತೆ ಹಸಿರು ಮೆಣಸಿನ್ಕಾಯಿನ ಹಾಕಿ ಎಲ್ಲನೂ ಚೆನ್ನಾಗಿ ರುಬ್ಕೊಂಡು ಇವಾಗ ಮಸಾಲೆ ಕೂಡ ಹಾಕ್ಕೊಂಡಿದ್ದೀನಿ. ಮಸಾಲೆ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಾದಮೇಲೆ ಅಳತೆಗೆ ತಕ್ಕಷ್ಟು ನೀರನ್ನು ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿದ್ದೀನಿ. ಒಂದು ಕುದಿ ಕುದಿ ಬಂದಮೇಲೆ 1.5 ಲೋಟದಷ್ಟು ಅಕ್ಕಿನ ಹಾಕಿದ್ದೀನಿ. ಅಕ್ಕಿನ ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಪಲಾವ್ನ ಮಾಡ್ಕೋತಾ ಇದ್ದೀನಿ. ಇನ್ನು ಪಲಾವ್ ಘಮ ಅಂತೂ ತುಂಬಾ ಚೆನ್ನಾಗಿತ್ತು. ಪಲಾವ್ ಕೂಡ ಉದುದ್ರಾಗಿ ತುಂಬಾ ಚೆನ್ನಾಗಾಗಿತ್ತು. ನಮ್ಮನೇಲಿ ರೈಸ್ ಐಟಮ್ನ ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಅದರಲ್ಲೂ ಪಲಾವ್ ಅಂದರೆ ಎಲ್ರಿಗೂ ತುಂಬ ಇಷ್ಟ. ಹಾಗಾಗಿ ಪಲಾವ್ನ ಜಾಸ್ತಿ ಮಾಡ್ತಾನೆ ಇರ್ತೀನಿ. ವೆಜಿಟೇಬಲ್ ಪಲಾವ್ ಆಗ್ಬೋದು, ಚಿಕನ್ ಪಲಾವ್ ಆಗ್ಬೋದು, ಯಾವುದಾದ್ರೂ ಸರಿ ಮಕ್ಕಳು ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಇನ್ನು ಮಕ್ಕಳು ಕೂಡ ಸ್ಕೂಲ್ಗೆ ರೆಡಿಯಾಗಿ ಹೋಗಿದ್ದಾಯಿತು. ಇನ್ನು ಅವ್ರು ಹೋದ್ಮೇಲೆ ಉಳಿದಿರೋ ಕೆಲಸಗಳನ್ನ ನಾನು ನಿಧಾನವಾಗಿ ಮಾಡ್ಕೋತೀನಿ. ಇವತ್ತು ವಾರ ಏನೂ ಇರಲಿಲ್ಲ, ಹಾಗಾಗಿ ಕೆಲಸಗಳೆಲ್ಲ ನಿಧಾನಕ್ಕೆ ಮಾಡ್ಕೋತಾ ಇದ್ದೀನಿ. ಇನ್ನು ವಾರ ಇದ್ದರೆ ಕೆಲಸಗಳಂತೂ ತುಂಬ ಇರುತ್ತೆ, ಹಾಗಾಗಿ ಬೇಗ ಎದ್ದು ಎಲ್ಲ ಕೆಲಸನೂ ಮಾಡ್ಕೋತೀನಿ. ಇನ್ನು ಮಾಮೂಲಿ ದಿನ ಆದರೆ ಸ್ವಲ್ಪ ಲೇಟಾದರೂ ಪರವಾಗಿಲ್ಲ ಅಂತೇಳಿ ನಿಧಾನಕ್ಕೆ ಮಾಡ್ಕೋತೀನಿ. ಇನ್ನು ಮಕ್ಕಳಂತೂ ಸ್ಕೂಲ್ಗೆ ಹೋಗೋ ಗಡಿಬಿಡಿಲಿ ಎಲ್ಲನೂ ಅಂಡಿಟ್ಟಿರ್ತಾರೆ. ಕಂಪ್ಯೂಟ್ರ್ ಟೇಬಲ್ ಮೇಲಂತೂ ಕೈ ಹಾಕೋದಿಕ್ಕೂ ಜಾಗ ಇರಲ್ಲ, ಅಷ್ಟು ತುಂಬಿಟ್ಟಿರ್ತಾರೆ. ಪೆನ್ಸಿಲು, ಪೆನ್ನು, ಜಾಮಿಟ್ರಿ ಬಾಕ್ಸು ಅದು ಇದು ತುಂಬಿಡೋದು, ಎತ್ಕೊಳ್ಳೋದು ಹಾಗೆ ಮಾಡ್ತಾನೆ ಇರ್ತಾರೆ. ಇನ್ನು ಮಕ್ಕಳು ಸ್ಕೂಲ್ಗೆ ಹೋದ್ಮೇಲೆ ಎಲ್ಲನೂ ನೀಟಾಗಿ ಜೋಡಿಸಿ ಮನೆ ಕ್ಲೀನ್ ಮಾಡಿಕೊಂಡ್ರೆ ಇನ್ನು ಅವ್ರು ಸಂಜೆ ಬರೋ ತನಕ ಮನೆ ನೀಟಾಗಿರುತ್ತೆ. ಇನ್ನು ನಾನು ಕೂಡ ತಿಂಡಿ ಎಲ್ಲ ಮುಗಿಸ್ಕೊಂಡು ಉಳಿದಿರೋ ಸಣ್ಣ ಪುಟ್ಟ ಕೆಲಸಗಳನ್ನೆಲ್ಲ ಮಾಡಿ ಮುಗಿಸ್ಕೊಂಡೆ.
ಮಧ್ಯಾಹ್ನದ ಊಟಕ್ಕೆ ಅಡುಗೆನ ಮಾಡ್ತಾಯಿದ್ದೀನಿ. ಇನ್ನು ಸಾಂಬಾರನ್ನ ಮಾಡೋದಕ್ಕೆ ಬೇಳೆ ಮತ್ತು ಟೊಮೊಟೊನ ಒಂದು ಕಡೆ ಕೂಗೋದಕ್ಕೆ ಇಟ್ಟಿದ್ದೀನಿ. ಹಾಗೆಯೇ ಮಸಾಲೆನ ರುಬ್ಕೊಳ್ಳೋದಕ್ಕೆ ಒಂದು ಮಿಕ್ಸಿ ಜಾರ್ಗೆ ಜೀರಿಗೆ, ಮೆಣಸು, ಬೆಳ್ಳುಳ್ಳಿ ಮತ್ತು ಹಸಿಮೆಣ್ಸಿನ್ಕಾಯಿನ ಹಾಕಿ ರುಬ್ಕೊಂಡಿದ್ದೀನಿ. ಇನ್ನು ಸಾಂಬಾರನ್ನ ಮಾಡ್ಕೊಳ್ಳೋದಕ್ಕೆ ಮಾಮೂಲಿಯಾಗಿ ಒಗ್ಗರಣೆನ ಹಾಕಿ ಬೇಯಿಸಿಟ್ಕೊಂಡಿರೋ ಬೇಳೆ ಮತ್ತು ಟೊಮೊಟೊನ ಹಾಕ್ಕೊಂಡು ರುಬ್ಬಿಟ್ಕೊಂಡಿರೋ ಮಸಾಲೆನ ಹಾಕ್ಕೊಂಡಿದ್ದೀನಿ. ಇನ್ನು ಅಳತೆಗೆ ತಕ್ಕಂತೆ ನೀರನ್ನು ಹಾಕಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡಿ ಮೀಡಿಯಮ್ ಫ್ಲೇಮಲ್ಲಿ ಒಂದು 10 ನಿಮಿಷ ಬೇಯಿಸ್ಕೊಂಡ್ರೆ ಸಾಂಬಾರು ಕೂಡ ರೆಡಿಯಾಗಿ ಹೋಗುತ್ತೆ. ಇನ್ನು ಅಡುಗೆ ಕೆಲಸ ಕೂಡ ಮುಗೀತು. ಊಟ ಎಲ್ಲ ಮುಗಿಸ್ಕೊಂಡು ಇವತ್ತು ಕುಶಲ್ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು. ಮಹೇಶ್ ಅವರು ನೀನೇ ಹೋಗಿದ್ದು ಬಾ ಅಂತ ಹೇಳಿದ್ರು. ಇನ್ನು ನಾನು ಕೂಡ ಪೇರೆಂಟ್ಸ್ ಮೀಟಿಂಗ್ ಹೋಗೋದಕ್ಕೆ ರೆಡಿಯಾಗಿ ಇವಾಗ ಸ್ಕೂಲ್ ಹತ್ರ ಹೋಗ್ತಾಯಿದ್ದೀನಿ. ನಾನಿವಾಗ ಕುಶಲ್ ಸ್ಕೂಲ್ ಹತ್ರ ಬಂದೆ. ಇನ್ನು ಬೆಳಗ್ಗೆಯಿಂದ ಸಿಕ್ಕಾಪಟ್ಟೆ ಮಳೆ ಬಂದು ಮಳೆ ನೀರೆಲ್ಲ ಹಾಗೆ ನಿಂತಿತ್ತು. ಇನ್ನು ಗಾಡಿನ ಒಂದು ಕಡೆ ಸೈಡ್ಗೆ ಪಾರ್ಕ್ ಮಾಡಿ ಇನ್ನು ನಾನು ಕೂಡ ಸ್ಕೂಲ್ ಹತ್ರ ಹೋಗ್ತಾ ಇದ್ದೀನಿ. ಇನ್ನು ರಮ್ಯಾ ಕೂಡ ಬಂದ್ಲು. ರಮ್ಯನ ಮಗ ಮತ್ತು ಕುಶಲ್ ಇಬ್ಬರೂ ಕ್ಲಾಸ್ಮೇಟು. ಇನ್ನು ಪೇರೆಂಟ್ಸ್ ಮೀಟಿಂಗ್ಗೆ ಇಬ್ಬರು ಒಟ್ಟಿಗೆ ಹೋಗ್ತಾ ಇದ್ದೀವಿ. ಇನ್ನು ನಾವು ಕೂಡ ಇವಾಗ ಸ್ಕೂಲ್ ಒಳಗಡೆ ಹೋಗ್ತಾ ಇದ್ದೀವಿ. ಇನ್ನು ಪೇರೆಂಟ್ಸ್ ಮೀಟಿಂಗ್ ಇರೋದ್ರಿಂದ ಎಲ್ಲ ಪೇರೆಂಟ್ಸು ಕೂಡ ಬರ್ತಾನೆ ಇದ್ದರು. ಇನ್ನು ನಾವು ಕೂಡ ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ. ಪೇರೆಂಟ್ಸ್ ಮೀಟಿಂಗ್ನ ಮುಗಿಸ್ಕೊಂಡು ಇನ್ನು ಟೀಚರ್ಸು ಮಕ್ಕಳ ಬಗ್ಗೆ ಏನು ಹೇಳ್ತಾರೆ ಎಲ್ಲನೂ ಕೇಳಿಕೊಂಡು ಇನ್ನು ನಾವು ಕೂಡ ಹೊರಗಡೆ ಬಂದ್ವಿ. ಇನ್ನು ಪೇರೆಂಟ್ಸ್ ಮೀಟಿಂಗ್ ಎಲ್ಲ ಬೇಗನೆ ಮುಗೀತು. ಇನ್ನು ಮಕ್ಕಳು ಕೂಡ ಸ್ಕೂಲಿಂದ ಬಂದರು. ಇನ್ನು ಅವರನ್ನು ಕರ್ಕೊಂಡು ನಾವು ಕೂಡ ಇವಾಗ ಮನೆಗೆ ಹೋಗ್ತಾ ಇದ್ದೀವಿ. ಮೋಹಿತ್ ಕೂಡ ಸಂಜೆ ಸ್ಕೂಲಿಂದ ಲೇಟಾಗಿ ಬಂದ. ಮೋಹಿತ್ ಸ್ಕೂಲಲ್ಲೂ ಕೂಡ ಇವತ್ತು ಫಂಕ್ಷನ್ ಇತ್ತು. ಇನ್ನು ಮೋಹಿತ್ ಕೂಡ ಕ್ಲಾಸ್ ಲೀಡರ್ ಆಗಿ ಸೆಲೆಕ್ಟ್ ಆಗಿದ್ದಾನೆ. ಸೆಲೆಕ್ಟ್ ಆಗಿರೋ ಮಕ್ಕಳಿಗೆ ಇವತ್ತು ಬ್ಯಾಡ್ಜ್ ಕೊಡೋದಿಕ್ಕೆ ಅಂತ ಹೇಳಿ ಫಂಕ್ಷನ್ನ ಆರ್ಗನೈಸ್ ಮಾಡಿದ್ರು. ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬ್ಯಾಡ್ಜ್ ಎಲ್ಲ ಈಸ್ಕೊಂಡು ಬರೋಷ್ಟರಲ್ಲಿ ಟೈಮ್ ಆಗಿತ್ತು. ಇನ್ನು ನಾಳೆಯಿಂದ ಕ್ಲಾಸ್ ಲೀಡರ್ ಆಗಿ ಹೊಸ ಜವಾಬ್ದಾರಿ ಕೂಡ ಮೋಹಿತ್ ಮೇಲೆ ಇದೆ. ಕ್ಲಾಸ್ ಲೀಡರ್ ಆಗಿ ಮಕ್ಕಳನ್ನ ಮೇಂಟೈನ್ ಮಾಡೋದು ಸುಲಭದ ಕೆಲಸ ಅಲ್ವೇ ಅಲ್ಲ. ಒಂದೊಂದು ಮಕ್ಕಳು ಒಂದೊಂದು ರೀತಿ ಇರ್ತಾರೆ. ಎಲ್ಲರನ್ನೂ ಒಂದೇ ಸಮಾನವಾಗಿ ಮೇಂಟೈನ್ ಮಾಡಬೇಕು. ಇನ್ನು ಮೋಹಿತ್ ಕೊಟ್ಟಿರೋ ಕೆಲಸನ ನೀಟಾಗಿ ನಿಭಾಯಿಸ್ತಾನೆ ಅಂತ ಅಂದ್ಕೊಂಡಿದ್ದೀನಿ.
ಕುಶಲ್ ಎಲ್ಲಿ ಅಮ್ಮ?
ಕುಶಾಲ್ ಆಟ ಆಡ್ಕೊಬರಕ್ಕೆ ಹೋಗೋಣ ಕಣೋ ಫ್ರೆಂಡ್ ಮನೆಗೆ.
ಹಾಂ.
ಬ್ಯಾಡ್ಜ್ ಯಾರ್ಯಾರು ಕೊಟ್ಟರು?
ಎಲ್ಲ ಕ್ಲಾಸ್ ಲೀಡರ್ಸ್ಗೂ ಕೊಟ್ಟರು ಅಮ್ಮ. ಇದು ಫಂಕ್ಷನು ಎಲ್ಲ ಫುಲ್ ಮುಗಿಸಿ ಬಿಡೋದು ಲೇಟ್ ಆಯಿತು, ಅದಕ್ಕೆ ಲೇಟ್ ಆಯಿತು ಅಮ್ಮ ಬರೋದು.
ಹಾಂ, ಚೆನ್ನಾಗಾಯ್ತಾ ಫಂಕ್ಷನ್ ಎಲ್ಲ?
ಹ್ಞೂ ಅಮ್ಮ, ಚೆನ್ನಾಗಾಯಿತು.
ಎಲ್ಲ ಮಕ್ಕಳು ಇದ್ರಾ?
ಹ್ಞೂ, ಎಲ್ಲ ಮಕ್ಕಳು ಇದ್ದರು.
ನಾಳೆಯಿಂದ ಹಾಕೋಗ್ಬೇಕು ಅದನ್ನು?
ಹ್ಞೂ, ನಾಳೆಯಿಂದ ಲೀಡರ್ ಬ್ಯಾಡ್ಜ್ ಹಾಕೋಗ್ಬೇಕು.
ಆಯಿತು, ಕ್ಲಾಸೆಲ್ಲ ಚೆನ್ನಾಗಿ ಮೇಂಟೈನ್ ಮಾಡಬೇಕು.
ಆಯಿತು ಅಮ್ಮ.
ಹಾಂ, ಸ್ಕೂಲಿಂದ ಬಂದಮೇಲೆ ಫ್ರೆಶ್ ಅಪ್ ಆಗಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಫ್ರೆಂಡ್ಸ್ಗಳ ಜೊತೆ ಆಟ ಆಡಿದ್ರೇ ಮಕ್ಕಳಿಗೆ ಮೈಂಡು ರಿಲೀಫ್ ಆಗೋದು. ಹಾಗಾಗಿ ಸಂಜೆ ಹೊತ್ತು ಸ್ವಲ್ಪ ಹೊತ್ತು ಆಟ ಆಡಲಿ ಅಂತ ಹೇಳಿ ಹೊರಗಡೆ ಬಿಡ್ತೀನಿ. ಅವರು ಕೂಡ ಆಟ ಆಡ್ತಾ ಇದ್ದಾರೆ.
ಎಲ್ಲಿ ನಿಮ್ಮ ಫ್ರೆಂಡ್ಸ್ಗಳು ಇನ್ನೂ ಬಂದೇ ಇಲ್ಲ? ಟ್ಯೂಷನ್ಗೆ ಹೋಗೋರಾ? ಇಲ್ಲಿಗೆ ಇವತ್ತಿನ ಲಾಗ್ನ ಮುಗಿಸ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ.